ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು 2024ರಲ್ಲಿ ಗುರುಗ್ರಹದ ಬದಲಾವಣೆ ಹೇಗೆ ಯಾವ ರೀತಿಯಾಗಿ ನಮ್ಮ ಒಂದು ರಾಶಿಗಳ ಮೇಲೆ ಪ್ರಭಾವ ಬೀರಿದೆ ಎಂಬುದನ್ನು ಖಂಡಿತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ಒಂದು ದ್ವಾದಶ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಇರುವಂತಹ ಒಂದು ಸಿಂಹ ರಾಶಿಗೆ ಯಾವ ರೀತಿಯಾಗಿ ನಮಗೆ ಫಲ ಕೊಡ್ತಾ ಇದೆ ಈ ಒಂದು ಗುರುಗ್ರಹದ ಬದಲಾವಣೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಸಿಂಹ ರಾಶಿಗೆ ಅಧಿಪತಿ ರವಿ ಆಗಿರ್ತಾನೆ. ಹಾಗೆ ಮಖ 4 ನಾಲ್ಕನೇ ಪದ, ಪುಬ್ಬ 4 ಪದ, ಉತ್ತರ 1 ಪದಗಳಲ್ಲಿರುವಂತಹ ನಕ್ಷತ್ರಗಳಲ್ಲಿರುವಂತಹವರು ಈ ಒಂದು ಸಿಂಹ ರಾಶಿಗೆ ಅಧೀನರಾಗಿರ್ತಾರೆ, ಒಳಪಟ್ಟಿರ್ತಾರೆ ಅಂತ ಹೇಳ್ಬೋದು. ಇನ್ನು ಸಿಂಹರಾಶಿ ಗುರು 5ನೇ ಮತ್ತು 8ನೇ ಮನೆಗಳನ್ನು ಆಳುತ್ತಾನೆ. ಇದು ನಿಮಗೆ ಮಂಗಳಕರವಾದಂತಹ ಗ್ರಹವಾಗಿದೆ. ಏಕೆಂದರೆ ಇದು ತ್ರಿಕೋನ ಮನೆಯ ಅಧಿಪತಿ ಮತ್ತು ನಿಮ್ಮ ರಾಶಿ ಚಕ್ರದ ಅಧಿಪತಿ ಸೂರ್ಯ ದೇವರ ಅತ್ಯುತ್ತಮವಾದಂತಹ ಸ್ನೇಹಿತ ಕೂಡ ಆಗಿರ್ತಾನೆ. ಆದ್ದರಿಂದ ಗುರುಗ್ರಹದ ಈ ಸಂಕ್ರಮಣವು ನಿಮಗೆ ಲಾಭದಾಯಕವಾಗಿದೆ. ಇನ್ನು ನಿಮ್ಮ ರಾಶಿಯಿಂದ 11ನೇ ಮನೆಯಲ್ಲಿ ಇರುತ್ತದೆ. ಈ ಒಂದು ಸಾಗಾಣಿಕೆಯ ಪರಿಣಾಮದಿಂದಾಗಿ ನಿಮ್ಮ ಒಂದು ಬುದ್ಧಿವಂತಿಕೆಯನ್ನು ಬಳಸಿಕೊಳ್ಳುವ ಮೂಲಕ ನಿಮ್ಮ ಕೆಲಸದಲ್ಲಿ ಸಾಧನೆ ಏನು ಮಾಡಬೇಕು ಅಂತ ಇದ್ರಲ್ಲ, ಅದು ಖಂಡಿತ ಯಶಸ್ಸಾಗ್ತದೆ. ಅದರಿಂದ ಉತ್ತಮ ಫಲಿತಾಂಶ ಕೂಡ ನೀವು ಪಡಿತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಉದ್ಯೋಗದಲ್ಲಿರುವವರಿಗೆ ಕೆಲವೊಂದು ಅಡಚಣೆಗಳು ಕೂಡ ಸೂಚಿಸುತ್ತದೆ. ಆದರೂ ಸಹ ಉದ್ಯೋಗಗಳನ್ನು ಬದಲಾಯಿಸುವುದನ್ನು ನೀವು ಪರಿಗಣಿಸಬೇಕು. ಇನ್ನು ನೀವು ಈಗಾಗಲೇ ಅರ್ಜಿ ಸಲ್ಲಿಸಿದರೆ ಈ ಒಂದು ಅವಧಿಯಲ್ಲಿ ನೀವು ಎರಡನೇ ಉದ್ಯೋಗವನ್ನು ಪಡೆಯಲು ಉತ್ತಮ ಅವಕಾಶ ಕೂಡ ಹೊಂದಿರ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಪರವಾಗಿಲ್ಲ, ನಿಮಗೇನಾದರೂ ಆ ರೀತಿ ಅವಕಾಶ ಇದೆ, ಚೆನ್ನಾಗಿದೆ. ಆ ಒಂದು ಇನ್ನೊಂದು ಉದ್ಯೋಗದಲ್ಲಿ ಹುಡುಕಿಕೊಂಡಾಗ ಅಲ್ಲಿ ಪ್ಲೇಸ್ಮೆಂಟ್ ಅಲ್ಲಿ ನಿಮಗೆ ಟೋಟಲ್ ಆಗಿ ಎಲ್ಲ ಚೆನ್ನಾಗಿದೆ ಅಂತಂದಾಗ ಅಲ್ಲಿ ಕೂಡ ನೀವು ಜಂಪ್ ಮಾಡ್ಬೋದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಈ ರಾಶಿಯವರಿಗೆ ಹಲವಾರು ಕಡೆಯಿಂದ ಅವರಿಗೆ ಕಷ್ಟವನ್ನು ಮತ್ತು ವಿರೋಧವನ್ನು ಕೂಡ ನಿಭಾಯಿಸಬೇಕಾಗ್ತದೆ. ನಿಮಗೆ ಸ್ವಲ್ಪ ಮಟ್ಟಿಗೆ ಕಷ್ಟವೆಂದು ಅರಿವಾಗುತ್ತದೆ. ಅದರ ಅನುಭವ ನಿಮಗೆ ಮುಂದೆ ಉತ್ತಮ ಪಾಠ ಕಲಿಸುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಇದರಿಂದ ಇತರರು ನಿಮ್ಮನ್ನು ಅಭಿನಂದಿಸುತ್ತಾರೆ. ಇನ್ನು 10ನೇ ಮನೆಯಲ್ಲಿರುವಂತಹ ಗುರು ನಿಮ್ಮ 2ನೇ ಮತ್ತು 4ನೇ ಮತ್ತು 6ನೇ ಮನೆಗಳನ್ನು ವಿರೋಧಿಸುತ್ತಾನೆ. 2ನೇ ಮನೆಯಲ್ಲಿ ಗುರು ಇರುವುದರಿಂದ ನಿಮ್ಮ ಧ್ವನಿಯಲ್ಲಿ ಮಾಧುರ್ಯವು ಹೆಚ್ಚಾಗುತ್ತದೆ ಮತ್ತು ರಹಸ್ಯ ಹಣ, ಪೂರ್ವಜರ ಆಸ್ತಿ, ಪಿತ್ರಾರ್ಜಿತ ಅಥವಾ ಹಣವನ್ನು ಅನಿರೀಕ್ಷಿತವಾಗಿ ಸ್ವೀಕರಿಸುವ ಸಂಭವನೀಯತೆ ಕೂಡ ಇದೆ ಅಂತೇಳಿ ತಿಳಿಸಲಾಗಿದೆ. ಹಾಗೆ ಕೌಟುಂಬಿಕ ವಿಷಯಗಳಲ್ಲಿ ಗಮನಾರ್ಹವಾದ ಕೊಡುಗೆಗಳನ್ನು ಕೂಡ ನೀಡುತ್ತೀರಾ. ಕುಟುಂಬ ಜೀವನದಲ್ಲಿ ಸಂತೋಷವನ್ನು ನೀಡುತ್ತದೆ. ಮನೆಯಲ್ಲಿ ಶಾಂತಿ ವಾತಾವರಣ ಇರ್ತದೆ. ಇನ್ನು ಈ ರಾಶಿಯವರು ಉತ್ತಮ ಆಸ್ತಿಯನ್ನು ಸಹ ಖರೀದಿಸಬಹುದಾಗಿದೆ. ಈ ಸ್ವತ್ತು ಹಳೆಯದಾಗಿರಬಹುದು, ಆದರೂ ಸಹ ಅದು ಬಹಳ ವ್ಯಾಲ್ಯೂಬಲ್ ಅಂತ ಹೇಳಿ ಕೂಡ ಹೇಳಲಾಗಿದೆ ಈ ಒಂದು ರಾಶಿಯವರಿಗೆ ಅಂತ ಹೇಳಿ ತಿಳಿಸಲಾಗಿದೆ.
ಅದರಿಂದ ನಿಮಗೆ ತುಂಬಾ ಉಪಯೋಗ ಕೂಡ ಆಗ್ತದೆ ಅಂತ ಹೇಳಿ ಹೇಳ್ಬೋದು. ಇನ್ನು ಆರನೇ ಮನೆಯಲ್ಲಿ ಗುರುವಿನ ಸ್ಥಾನದಿಂದಾಗಿ ನೀವು ಸ್ಪರ್ಧಿಗಳಿಂದ ಕೆಲಸದಲ್ಲಿ ಕೆಲವು ತೊಂದರೆಗಳನ್ನು ಕೂಡ ಎದುರಿಸಬೇಕಾಗಬಹುದು. ಅವರು ಏನನ್ನೂ ಸಾಧಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಕೊನೆಯಲ್ಲಿ ನೀವೇ ಗೆಲ್ಲುತ್ತೀರಾ ಅನ್ನುವಂತಹ ಮಾತು ಕೂಡ ಖಚಿತ. ಇದು ಖಂಡಿತ ಈ ಒಂದು ಸಿಂಹರಾಶಿಯವರಿಗೆ ತುಂಬಾ ಚೆನ್ನಾಗಿ ಅವರಿಗೆ ಯಾವಾಗಲೂ ಸಹ ಅಷ್ಟೇ, ಅವರ ಶತ್ರುಗಳು ಎಷ್ಟೇ ಅವರು ಏನೇ ಮಾಡಿದ್ರು ಸಹ ಅವರು ಗೆಲ್ಲುವುದು ಆ ಒಂದು ರಾಶಿಯವರೇ, ಅವರದೇ ನಿರ್ಧಾರ ಕೊನೆಗೊಳ್ತದೆ ಅಂತ ಹೇಳಿ ಅವರದೇ ಜಯ ಇರ್ತದೆ ಅಂತ ಹೇಳ್ಬೋದು. ಅವರೇ ಕೊನೆಯಲ್ಲಿ ಅವರೇ ಗೆಲ್ಲುತ್ತಾರೆ ಅಂತ ಹೇಳಿ ಹೇಳ್ಬೋದು. ನಿಮ್ಮ ವೆಚ್ಚಗಳನ್ನು ನಿಯಂತ್ರಣದಲ್ಲಿಡಬೇಕು ಮತ್ತು ಹೊಸ ಸಾಲಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಲು ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗ್ತದೆ. ಏನಾದರೂ ಈ ಒಂದು ರಾಶಿಯವರು ಒಂದು ಸಾಲ ಒಂದು ಟೈಮ್ ನಾನು ಸಾಲ ತಗೊಂತೀನಿ ಅಂತ ಅಂದ್ರೆ ಖಂಡಿತ ಅದು ಪೂರ್ಣ ಪ್ರಮಾಣದಲ್ಲಿ ಒಂದು ಲೈನ್ ಹಿಡಿದು ಬಿಡ್ತದೆ. ಹಾಗಾಗಿ ಸಾಲ ತೆಗೆದುಕೊಳ್ಳಲಿಕ್ಕೆ ನೀವು ಇಚ್ಛೆನೆ ಪಡಬೇಡಿ. ಆದಷ್ಟು ನಿಮ್ಮ ಸ್ವಂತ ಪ್ರಯತ್ನದಿಂದ ನೀವು ಕಷ್ಟಪಟ್ಟು ಮಾಡಿಕೊಂಡಂತಹ ಹಣದಿಂದಾನೇ ನೀವು ಮುಂದುವರಿಸಿ ನಿಮ್ಮ ಒಂದು ಖರ್ಚು ವೆಚ್ಚ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆಗಳಂತೂ ಇದ್ದಿರ್ತದೆ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕದಾದಂತಹ ಪರಿಹಾರ ಕೊಟ್ಟು ತಿಳಿಸ್ತೇನೆ. ಈ ಒಂದು ರಾಶಿಯವರಿಗೆ ಗುರುವಾರದಿಂದ ಪ್ರಾರಂಭಿಸಬೇಕಾಗ್ತದೆ. ಅವರು ದೇವಗುರು ಬೃಹಸ್ಪತಿಯ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿ. ದೇವಗುರು ಬೃಹಸ್ಪತಿಯ ಮಂತ್ರ ಅಂತಂದ್ರೆ ಓಂ ಬೃಹಸ್ಪತಯೇ ನಮಃ. ಬಹಳ ಚಿಕ್ಕದಾಗಿರುವಂತಹ ಹಾಗೆ ಚೊಕ್ಕವಾಗಿರುವಂತಹ ಹಾಗೆ ಸಹಜವಾಗಿ ಆಡುವಂತಹ ಈ ಒಂದು ಮಂತ್ರವನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ದೇವಗುರು ಮಂತ್ರವನ್ನು ಗುರುವಾರದ ದಿನದಂದು ನೀವು ಪ್ರಾರಂಭಿಸಿ. ಬೃಹಸ್ಪತಿ ಮಂತ್ರ ಓಂ ಬೃಹಸ್ಪತಯೇ ನಮಃ ಅನ್ನುವಂತಹ ಒಂದು ಚಿಕ್ಕದಂತಹ ಮಂತ್ರವನ್ನು ನೀವು ಪ್ರತಿ ಬಾರಿಯೂ ನಿಮ್ಮ ಬಾಯಲ್ಲಿ ಪಠಣೆ ಮಾಡ್ತಾ ಇದ್ರೆ ನಿಮಗೆ ತುಂಬಾ ಅನುಕೂಲ. ಗುರುವಿನ ನಿಮಗೆ ಬಲ ಇನ್ನೂ ಹೆಚ್ಚಾಗಿ ಬರುತ್ತದೆ. ನಿಮಗೆಲ್ಲ ಕಾರ್ಯಕ್ಷೇತ್ರಗಳು ಕೂಡ ನೀವು ಜಯಪಡಿಸ್ತೀರಾ ಅಂತ ಹೇಳ್ಬೋದಾಗಿದೆ. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.